ಹಿಂದಗಡೆ 100 ಅಲ್ಲ 200 ಕೆಜಿ ಇರ್ಲಿ, ಎದೆಯಲ್ಲಿ ಅಪ್ಪ ಅದು ಭಯ ಇದೆ ಭಯ, ಅದಕ್ಕೋಸ್ಕರ ಹೋಯ್ತಾ ಇರೋದು. ಇಲ್ಲ ಅಂದಿದ್ರೆ ಇಷ್ಟು ಹಿಂಗೆಲ್ಲ ಓಡಿಸೋದೇ ಇಲ್ಲ, ಮುಕ್ಲಾರೆ ಹೊಡಿತಾರೆ ಇವಾಗ, ಅದಕ್ಕೆ ಹೋಯ್ತಾ ಇರೋದು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಈ ರೋಡ್ ಮಾತ್ರ ಯಾವ ರೋಡ್ ಆದ್ರೂ ಸರಿ ಹೋಗುತ್ತೆ, ಈ ರೋಡ್ ಸರಿ ಹೋಗಲ್ಲ ಮಾರ್ರೆ. ತಾವು ನೋಡ ಅಲ್ಲೆಲ್ಲೂ ನಿಂತಿಲ್ಲ ಟ್ರಾಫಿಕ್ಗೆ, ಈ ರೋಡಲ್ಲಿ ನಿಂತ್ಕೋಬೇಕು.
ಸೊ ಗೈಸ್, ನಾವು ಇವಾಗ ಕಡಲೆಕಾಯಿ ಪರಿಷತ್ತು ತುಂಬ ಕ್ರೌಡ್ ಇರತ್ತಂತ ಈಗ ವಿದ್ಯಾರ್ಥಿ ಭವನ್ಗೆ ದೋಸೆ ತಿನ್ನೋಣ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಬಂದಿರೋದು ವಿದ್ಯಾರ್ಥಿ ಭವನ್ಗೆ. ನಮ್ಮ ಹರ್ಷ ಅವರು ರೆಕಮೆಂಡ್ ಮಾಡಿದ್ದಕ್ಕೆ ಬಂದಿರೋದು ಇಲ್ಲಿ.
ನಾರ್ಮಲ್ ಡೇಸ್ಗಿಂತ ಅರ್ಧ ಅವರು ಬೇಗ ಬೇಗ ಕೆಲಸ ಆಯ್ತೈತೆ.
ಗೈಸ್, ನಮ್ಮ ಶಿಷ್ಯನ ಹತ್ರ 10 ರೂಪಾಯಿ ಮಿಕ್ಕಿತ್ತು.
20 ರೂಪಾಯಿ.
ಕಾಟನ್ 20 ರೂಪಾಯಿ ಮಿಕ್ಕಿತ್ತು. ಕಾಟನ್ ಕ್ಯಾಂಡಿ ಇಸ್ಕೊಂಡು ಖಾಲಿ ಮಾಡಿಸ್ಬಿಟ್ಟೆ.
ಹಾ, ಇನ್ನೊಂದು ಪ್ಯಾರಾಶೂಟ್ ಬಿಟ್ಟ, ಎಸ್ಕೊಂಡು ಹೋಗ್ಬಿಡ್ತೀನಿ ನನ್ನ ಕೈಗೆ ಬಂದ್ರೆ ಅದು. ಅದು ಅವನು ಅಲ್ಲಿಂದ ಬರ್ತಾವನ್ ಕಣ ಕಲೆಕ್ಟ್ ಮಾಡಕ್ಕೆ, ಬಿಟ್ಟು ನೆಕ್ಸ್ಟ್ ಸೆಕೆಂಡ್ ಹುಡುಕ್ತಾವನೆ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಹಿಂಗೇ ಹೋಗ್ತಾ ಹಿಂಗೇ ಹೋಗ್ಬಿಡ್ತೀನಿ.
ಅಲ್ಲಿಂದ ಬ್ರೈಟ್ನೆಸ್ ಸ್ಲೋ ಮಾಡಿಬಿಟ್ಟು ಲೈಟಿಂಗ್ಸ್ ವಿಡಿಯೋ ತೆಗೋಣ ಅಂತ ಬಂದೆ. ರೆಕಾರ್ಡ್ ಬಟನ್ನೇ ಆನ್ ಮಾಡಿಲ್ಲ. ಅವಾಗ ಹಿಂದೆ ಇಟ್ಕೊಂಡು ನಿಂತಿದ್ದೀನಿ ಮೊಬೈಲ್ನ.
ಅಲ್ಲಿ ನಾನು ರೋಡ್ನ ನೋಡ್ಲಾ, ಪಾರ್ಕಿಂಗ್ ಹುಡುಕ್ಲಾ ಗೊತ್ತಾಯ್ತಲ್ಲ.
ಇಲ್ಲಿ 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 ಇಲ್ಲಿ
ಎಲ್ಲ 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 ಬಂದು ಬಂದು ತಿರ್ಗಿಸ್ಕೊಂಡು ತಿರ್ಗಿಸ್ತೆ ಅವಾಗ ನನ್ನ ಫೋನಲ್ಲಿ ತಿರ್ಗಿಸ್ತಾನ ಬಿಡ್ತೀನಿ.
ಇಲ್ಲಿ. ಸೊ ಗೈಸ್, ಬಸವನಗುಡಿಗೆ ಬಂದ್ಬಿಟ್ವಿ.
ಹಾಂ, ಬಂದೋ ಬಂದೋ ನಾವು ಬಂದೋ.
ಗಾಡಿಗೆ ಪಾರ್ಕಿಂಗ್ ಹುಡ್ಕಕ್ಕೆ ಅರ್ಧ ಗಂಟೆ ಆಯ್ತು. ಗೊತ್ತಿಲ್ಲ ಅಣ್ಣ
ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ, ಸಂಗೀತ ಗೊತ್ತಿಲ್ಲ. ಮುಂದೆ ಇರ್ಬೇಕಲ್ಲ ಎಲ್ಲ ಲೆಫ್ಟ್ ಸೈಡಲ್ಲಿ ರೈಟ್ ಸೈಡಲ್ಲಿ. ಇಲ್ಲ ಐತೆ ಪಾರ್ಕಿಂಗು ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲಿ. ಶಿಟ್ ಶಿಟ್.
ಸಂಗೀತ ಸ್ಟೋರ್ ಎಲ್ಲಿ ಅಂದ್ರೆ ಅದು ಆಶಾ ಸ್ಟೋರ್ಸ್ ಎದುರುಗಡೆ ಐತೆ. ಆ ಮೂಮೆಂಟಲ್ಲಿ ಹೇಳೋಣ ಅಂದ್ರೆ ಅದು ನೆನಪಾಗಿಲ್ಲ, ಇವಾಗ ನೆನಪಾಯ್ತಿ. ಬಸವನಗುಡಿಯಲ್ಲಿ ಎಷ್ಟು ಸುತ್ತಾಡಿಲ್ಲ ನಾವು.
ನೀನ್ ಸುತ್ತಿದ್ಯಾ, ನಾನ್ ಸುತ್ತಿಲ್ಲ. ಬಂದ್ರೆ BMS ಕಾಲೇಜಿಗೆ ಬರ್ತಿದ್ದೆ, ಈವೆಂಟ್ ಅಟೆಂಡ್ ಮಾಡ್ತಿದ್ದೆ, ಹೋಯ್ತಾ ಇದ್ದೆ.
ನೀನ್ ಪುಣ್ಯಾತ್ಮ ಆಗಿರೋ, ನೀನ್ ಮನೇಲಿ ಮೊಟ್ಟೆಗಳಿಡ್ತಾ ಇರ್ತೀಯ, ನಮ್ದು ಇನ್ನೇನ್ ಕೆಲಸ ಊರ್ ಸುತ್ತದಷ್ಟೇ. ಆದ್ರೂ ಅವಾಗವಾಗ ಸ್ವಲ್ಪ ಬುದ್ಧಿ ಕಮ್ಮಿ ಆಗ್ಬಿಟ್ಟು ರೋಡ್ಗಳು ತಪ್ಕೊಂಡು ಹೋಯ್ತಾ ಇರ್ತೀರಿ, ಏನ್ ಮಾಡೋಕ್ಕಾಗಲ್ಲ.
ಅದು ಆಕ್ಚುಲಿ ದೇವಸ್ಥಾನನೂ ಅಲ್ಲ, ಮಣ್ಣಂಗಟ್ಟಿನೂ ಅಲ್ಲ, ಸರ್ಕಲ್ ಅದು, ಗೊತ್ತಾ ನಿನ್ಗೆ? ಆ ಸರ್ಕಲ್ ಇಂದ ಲೆಫ್ಟ್ ತಗೊಂಡು ಹೋದ್ರೆ ಟೆಂಪಲ್ ಬರುತ್ತೆ. ನೀನು ಅವನು ಅಲ್ಲಿ ಏನು ಕಾಣದೇ ಇರೋ ಥರ ಆಂಗಲ್ ಇಟ್ಟಿದ್ಯಾ?
Who cares? ಲೇ, ಸ್ಟೋರೇಜ್ ಇಲ್ಲ ಕಣ್, ನೋಡಿಲ್ಲಿ.
ಅದಕ್ಕೆ ಆಫ್ ಮಾಡು, ಪಾಸ್ ಮಾಡು, ಹೋಗ್ಲಿ.
48 ಮಿನಿಟ್ಸ್ ರೆಕಾರ್ಡ್ ಮಾಡ್ಬೋದು.
ಸೊ ಗೈಸ್, ನಾವು ಇವಾಗ ಕಡಲೆಕಾಯಿ ಪರಿಷತ್ತು ತುಂಬ ಕ್ರೌಡ್ ಇರತ್ತಂತ ಈಗ ವಿದ್ಯಾರ್ಥಿ ಭವನ್ಗೆ ದೋಸೆ ತಿನ್ನೋಣ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಬಂದಿರೋದು ವಿದ್ಯಾರ್ಥಿ ಭವನ್ಗೆ. ನಮ್ಮ ಹರ್ಷ ಅವರು ರೆಕಮೆಂಡ್ ಮಾಡಿದ್ದಕ್ಕೆ ಬಂದಿರೋದು ಇಲ್ಲಿ.
2 hours later.
ಏನು colour colour, which colour do you choose? Only ಒಂದು ವಾರ ಹೋಗ್ತಾ ಇಸ್ಕೋ.
ನೀನ್ ತಿನ್ನು, ನಾನು ಇನ್ನ ಗರ್ಭಿಣಿ ಆಗಿಲ್ಲ,
10 ರುಪೀಸ್ ಅಂತ ಬಾರ.
ನಾನು ಇನ್ನ ಗರ್ಭಿಣಿ ಆಗಿಲ್ಲ ಕಣ, ನೀನ್ ತಿನ್ನು. ನಿನಗೆ ಬಸ್ರಿ ಬೈಕೆ ಬಂದೈತ್ ನಿನಗೆ.
ಒಂದು ಪೀಸ್ ಕೊಡಿ ಅಣ್ಣ ಸರ್. ಹಾಂ,
ಕೈಯಲ್ಲೇ ಕೊಡಿಯೋಣ, ಎತ್ಕೊಂಡು ಹೋಯ್ತಾನ ನಂಗೆ. ಏನಕ್ಕೆ ಸುಮ್ಮನೆ ಪೇಪರ್ ವೇಸ್ಟ್ ಮಾಡ್ತೀರಾ? ಒಂದು ಬಸ್ರಿ ಬೈಕೆ ಒಂದು ಯಾವಾಗ್ಲೂ ಅದ್ರಲ್ಲೇ ಇರ್ತಾನೆ.
ಅಣ್ಣಂದು ಇನ್ನೂ 10 ರೂಪಾಯಿ ಮಿಕ್ಕಿದೆ. ನೆಕ್ಸ್ಟ್ ಎಲ್ಲೋಗೋದು?
ನೀನು ಹೋಗ್ತೀಯ, ನಂಗೆ ಗೊತ್ತಿಲ್ವಾ?
ಈ ಫೋನ್ ಇಟ್ಕೊಳಕ್ ಆಗ್ತಾ ಇಲ್ಲ, ಎಮ್ಮೆ ತರ ಐತೆ.
ಡಾಮಿನೇಟ್ ಮಾಡಿ ಹೋಯ್ತವ್ರೆ ಬ್ರೋ, ನನ್ನ ಡಾಮಿನೇಟ್ ಮಾಡಿ ಹೋಯ್ತವ್ರೆ ನನ್ನ ತಳ್ಬಿಟ್ಟು.
ಹಾ, ನಿನ್ನನ್ ಬಿಟ್ಟು ನನ್ನನ್ ತಳ್ತಾವ್ರೆ.
ಇದು ಸಮಸ್ಯೆ ಆಗಿದೆ.
ನಾನ್ ಯಾರು ಕೇಳೋಣ?
ನನ್ನ ತಳ್ಳಿದ್ರೆ ನನಗೆ ಬೇಜಾರಾಗಿಲ್ಲ, ನಿನ್ನ ತಳ್ಳರ್ ರೇಂಜ್ ಇಳ್ದವ್ರೆ ನಂತರ ಅಂತ ಯೋಚನೆ ಮಾಡ್ದವ್ರು.
ಹೋಲಿ, ಮಾವಿನಕಾಯಿ ತಗೊಳ್ಳ.
ಮಾಮ ಹುಡುಗಿ ಹೆಸರು ಹಚ್ಚಿ ಹಾಕ್ಸ್ಕೊಳ.
ಸರಿ, ಮಾವಿನಕಾಯಿ ತಗೊಳ್ಳ.
ಅಲ್ಲ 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 ಅಲ್ಲ, ಎಷ್ಟು ಕೇಳೋ ಅವನ ಹತ್ರ ಹಂಗೆ ಸೈಡಲ್ಲಿ ಹೋಗ್ಬಿಟ್ಟದು ಐಟಮ್.
ಅಣ್ಣ, ಎಷ್ಟಿದು? 150, 100. ಹಾ, ಮಾಡಿ ಅಣ್ಣ, ಕೊಡ್ತಾರೆ 100ಗೆ. ಹಾ, ಲಾಸ್ಟ್ 150.
ಅಲ್ಲಿ ನೋಡಿ, ಇನ್ನ ಕಲರ್ ಕಲರ್ ಐತೆ.
ಅದು ಕಲರ್ ಕಲರ್ ಇಲ್ಲಿ. ಅಣ್ಣ ಕ್ಯಾಮ್ರಾ ನೋಡ್ಬಿಟ್ಟು 150 ಅನ್ನ, ಏನ್ ಕತೆ?
ಇಲ್ಲ ಇಲ್ಲ, 150 ಹೋಗ್ಲಿ. ನಿನ್ ಕ್ಯಾಮ್ರಾ ಇಟ್ಟಿದ್ಯಾ, ಫೋನ್ ಇಟ್ಟಿದ್ಯಾ?
ಆಂಟಿ ಹಚ್ಚ ಹಾಕ್ಸ್ಕೊಂತಾರ.
ನೋಡ, ಕೆ ಇಂದ ಒಂದು ಹಚ್ಚ ಹಾಕಿಸ್ಕೊಂಡು. ಸೊ ಬಳಿ ಮಗ ಆನ್ ಮಾಡ್ಬಿಟ್ಟಾರೆ ರೆಕಾರ್ಡ್ರು. ಇಲ್ಲ.
ಏಯ್, ನನ್ನ ಸೆಕೆಂಡ್ ಅಕೌಂಟ್ ಫಾಲೋ ಮಾಡ್ತಾಳೆ ಹೇಳು, ಪರವಾಗಿಲ್ಲ.
ಆರಿಂದ ಹಚ್ಚ ಹಾಕ್ಸ್ಕೊಳ.
ಗೈಸ್, ಬಿಟ್ಟೋದ್ರೂ ಹಚ್ಚ ಹಾಕ್ಸ್ಕೋಬೇಕಂತ ಬೈಕೆ ಇದೆ ಶಿಶಿಂಗೆ.
ನಾವಪ್ಪ ನಾವ್ ಅಪ್ಪ ಅಮ್ಮನ ಹೆಸರು ಹಾಕ್ಸ್ಕೊತೀನಿ ಆರಿಂದ.
ಕೆ ಇಂದ ಆರಕ್ಕೆ ಶಿಫ್ಟ್ ಆಗ್ಬಿಟ್ಟ.
ಆಯ್ತು.
ಸರಿ, ಬಾಯಿಕಾಯಿ ತಗೊಳ್ಳು, ಅವಾಗಿದ್ದು ಇಟ್ಕೊತಾ ಇದ್ದೀನಿ.
ತಿನ್ನೋ ಬಸ್ಕಿ ಐತಿ ನಿನಗೆ.
ಅರ್ಧ ಅರ್ಧ ತಗೋ. ಮಾವಿನಕಾಯಿ ಸಪ್ಪೆ ಸಪ್ಪೆ ಐತಲ್ಲ.
ಕಾಲ್ ಮಾಡ್ದೆ ನಿಂಗೆ ವೀಡು CA. ನಮ್ಮ ಮಕ್ಕಳು ತಬಲ ಹೊಡ್ಕೊಂಡ್ ಹೊಡ್ಕೊಂಡೆ ಹೊಡ್ಕೊಂಡ್ ಹೊಡ್ಕೊಂಡೆ ಹುಡುಗಿರ್ ನೋಡ್ತಾವ್ರೆ. ಕ್ಯಾಪ್ ಎಲ್ಲಿದೆ? ಮಗು ಐತಿ, ಮಗು ಹತ್ರ ಐತೆ ಅದು ಡಿಸ್ಕೋ ಕಲರ್ ಶೇಡ್ಸ್ ಇಸ್ಕೊಂಡು ನನ್ಗೊಂದು ನೋಡ ನೋಡು. ನಾವು ಸ್ವಲ್ಪ ಅನ್ಟಚಬಲ್ ಆಗಿರೋದು ಬಿಡ್ಬೇಕಪ್ಪ ನಾವು.
ಏ, ಕಾಟನ್ ಕ್ಯಾಂಡಿ, ಕಾಟನ್ ಕ್ಯಾಂಡಿ ಎಷ್ಟಣ್ಣ?
ಯಾರೋ ಪ್ಯಾರಾಶೂಟ್ ಬಿಟ್ಟರು ಕಣ. ಅಲ್ಲ ಅಲ್ಲಿ ನೋಡು, ಅಲ್ಲಿ ಆಲ್ರೆಡಿ ಎರಡು ಸಿಕ್ಕಾಕೊಂಡೈತೆ, ಇಲ್ಲೊಂದು ಸಿಕ್ಕಾಕೊಂಡೈತೆ.
ಗೈಸ್, ನಮ್ಮ ಶಿಷ್ಯನ ಹತ್ರ 10 ರೂಪಾಯಿ ಮಿಕ್ಕಿತ್ತು, ಕಾಟನ್ 20 ರೂಪಾಯಿ ಮಿಕ್ಕಿತ್ತು.
20 ರೂಪಾಯಿ.
ಕಾಟನ್ ಕ್ಯಾಂಡಿ ಇಸ್ಕೊಂಡು ಖಾಲಿ ಮಾಡಿಸ್ಬಿಟ್ಟೆ.
ಹಾ, ಇನ್ನೊಂದು ಪ್ಯಾರಾಶೂಟ್ ಬಿಟ್ಟ. ಎಸ್ಕೊಂಡು ಹೋಗ್ಬಿಡ್ತೀನಿ ನನ್ನ ಕೈಗೆ ಬಂದ್ರೆ ಅದು. ಅಯ್ಯೋ, ಅವನು ಅಲ್ಲಿಂದ ಬರ್ತಾವನ್ ಕಣ ಕಲೆಕ್ಟ್ ಮಾಡಕ್ಕೆ. ಅವ್ನು ಬಿಟ್ಟಿದ್ ನೆಕ್ಸ್ಟ್ ಸೆಕೆಂಡ್ ಹುಡುಕ್ತಾವನೆ. ಏನೋ ಹೋಯ್ತಲ್ಲ
ಏ, ಇಲ್ಲೇ
ಸ್ವಲ್ಪ ಜಾಗ ಬಿಡು.
ಸ್ವಲ್ಪ ಹಂಗೆ. ಇಷ್ಟು ತಿಂತಾ ಇರೋದೇನಾದ್ರೂ ನಮ್ ಜಿಮ್ ಟ್ರೈನರ್ ನೋಡ್ಬಿಟ್ರೆ ಜಿಮ್ ಮೆಂಬರ್ಶಿಪ್ ಮುಗ್ದೋಗಿದ್ರು ಮೆಸೇಜ್ ಮಾಡ್ಬಿಟ್ಟು ಬೈತಾನೆ.
ಬರ್ದ್ಬಿಟ್ಟು ಬೇಕಾದ್ರೆ ಬೈಯೋ ಚಾನ್ಸಸ್ ಇದೆ.
ಹಾ,
ನನ್ನಲ್ಲ ನಿನ್ನ.
ರೋಡಲ್ಲಿ ಸಿಕ್ಕಿದ್ರು ಬೈಯೋ ಚಾನ್ಸಸ್ ಇದೆ.
ರೋಡಲ್ಲಿ ಸಿಕ್ಕರೆ ಹೊಡಿಯೋ ಚಾನ್ಸು ಇದೆ, ಬೆನ್ಮೇಲೆ ಡೇಟು ಹೊಡೆದ್ರು ಏನು ಆಶ್ಚರ್ಯ ಪಡೋದಿರಲ್ಲ. ಹಾ ಶ್ರೀ ದೊಡ್ಡ ಗಣಪತಿ ಓಂ ನಮೋ ಗಣನಾಯಕಾಯ ನಮಃ, ಓಂ ನಮೋ ವಿಘ್ನಾಯ ನಮಃ. ಓ ಗುರು ಬೀಜ ಬೈಕ್ ಬತ್ತಾವಲ್ಲ ಹೋಗ್ ನನ್ಗೆ ನೋಡಲ್ಲಿ ನೋಡಕ್ಕಷ್ಟೇ ನಾನು ಗಟ್ಟಿ ಆಳು ಬುಲೆಟ್ಟು ಅಂತದ್ರಲ್ಲೆಲ್ಲ ಹೋಗಂದ್ರೆ ಹೆದರ್ಕೊಬಿಡ್ತೀನಿ ನಾನು.
ನೋಡಿ, ಡಿಸ್ಕೋ ಲೈಟ್ ಬೇಕಾ? 50 ರೂಪಾಯಿ ಇರುತ್ತೆ ಡಿಸ್ಕೋ ಲೈಟ್.
ಏನ್ ಡಿಸ್ಕಲ್ ಏ ಬೇಡ ಕಣ, ಕಣ್ಣು ಇವಾಗಲೇ ಕಾಣಿಸ್ತಾ ಇಲ್ಲ, ಲೈಟ್ ಹಾಕೊಂಡು ನೋಡಿ ನೋಡಿ.
ಅದು ಕೊಚ್ಚಿಲಿ
ನಾ ಅಪ್ಪ ಹೇಳ್ದಿರ ಬಂದಿದ್ದೀನಿ, ಹೇಳ ಅಪ್ಪ ಫೋನ್ ಮಾಡಿ ಉಗಿಯೋಕ್ ಮುಂಚೆ ಮನೆಗೆ ಹೋಗಿ ಸೇರ್ಕೊಬಿಡ. ಏಯ್ ಅದು ಆಡೋಣ ಅಂದ್ರೆ ಈಗ
ಕಾಸಿಲ್ಲ.
ನಮ್ಮ ಕೈ ಅದನ್ನ ಸ್ಪಷ್ಟ ಭಾಷೆಯಲ್ಲಿ ಹೇಳಕ್ ಬಂದೆ, ನೀನ್ ಎಷ್ಟೊತ್ತಿಗೆ ಬಾಯ್ ಬಿಟ್ಬಿಟ್ಟ, ಬೇಡ ಬಿಡು. ಒಳಗಡೆ ಹೋಗೋಣ ಹಿಂಗೆ ಸುಮ್ಮನೆ ಒಂದು ಹಾಕು.
ಹೇಳಿ, ಮೇಲೋದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕು.
ಏ ಮೇಲೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ.
ನೋಡು, ಗಣೇಶ ದೇವಸ್ಥಾನ ಮುಂದೆ ಗಣೇಶ ಕಿಚನ್ ಸೇಲ್ ಮಾಡ್ತಾರೆ. ಓ ಸರಿ, ಒಂದ್ ಜಾಗದಲ್ಲಿ ನಿಂತ್ಕೊಳ್ಳೋ. ಲೋ ಮಾಮ್, ದೇವಸ್ಥಾನಕ್ಕೆ ಮಾಮ್ ಹೋಗೋದಿದ್ದು.
ದೇವಸ್ಥಾನಕ್ಕೆ ಹೋಯ್ತೈತೆ. ದೇವ್ರು ಇವತ್ತು ನಮ್ಗೆ ಒಳ್ಳೇದ್ ಮಾಡಲ್ಲ.
ಥೂ,
ಭಾನುವಾರ ಇವತ್ತು, ನಾಳೆ ಬರೋಣ, ನಾಳೆ ಒಳ್ಳೆ ದಿನ.
ದೇವ್ರ ಮುಂದೆ ಬಂದು ವಾಪಸ್ ಹೋಗ್ಬಾರ್ದು ಹಂಗೆ.
ದೇವರೇ ಕ್ಷಮಿಸು ಕ್ಷಮಿಸು. ಈ ಜರ್ಕಿನ್ ಇದೆ ನೋಡಿ, ಜಾಕೆಟ್ ಮುಂದೆಗಡೆ ಹುಡುಗಿ ಹಾಕಿರೋದು, ಅದು ಓಜಿ ಜಾಕೆಟ್ ಅನ್ಕೋ.
ಹಾ ಹೌದಾ? ಯಾಕೆ ನಿಮ್ಮ ಹುಡುಗಿ ಆಗ್ತಿದ್ಲಾ?
ಅಲ್ಲ ಅದ್ಯಾವ್ದೋ ಹಳೇದಾಗ್ತಾ ಇತ್ತು,
ಓ, ಅವನು ಯಾಕೆ ಓದಿರುದ್ದ?
ಅದೇ ಗೊತ್ತಿಲ್ಲ. ಏ ಕಾಟನ್ ಕಂಡು ನೀವು ಸರ್ 20 ರೂಪಾಯಿ ಕೊಟ್ಟಿದ್ದೀರಿ. ಕೈಯಲ್ಲಿ ಇದ್ದಂಗೆ.
ಅದನ್ನೇ ಹೇಳ್ತಾ ಇರೋದು, ಜಾಗ ಹುಡ್ಕೋ ಅಂದ್ರೆ ಹೋಗ್ತಾನೆ ಅವ್ನ್ ಮುಂದಕ್ಕೆ.
ಏ ಇರಾ ಹೊಡ್ಕಣ ಇರಾ. ಏ ಇದಕ್ ಮೇಲೆ ಏನಿಲ್ಲ, ನಮ್ಮ ಅಪ್ಪ ಹೋಯ್ತಾರೆ, ರೆಡಿ ಹೋಗೋಣ ಮನೆಗೆ.
ಏನು ತಪ್ಪು ತಿಳ್ಕೊಬೇಡಿ ಗೈಸ್, ನಮ್ಮ ಹುಡ್ಗ ಕಾಸು ತಂದಿದ್ದ, ನಾನೇ ಖರ್ಚು ಮಾಡಿಸ್ಬಿಟ್ಟೆ.
ಕಾಸು ತಂದಿದ್ದೆ ನಾನು. ಯಾರೋ ಹಿಂದಿಂದ ಪ್ರೆಷರ್ ಆಗ್ತಾರಲ್ಲ, ಹೋಗೋಣ.
3 minutes out of 41 minutes is recorded.
ಅಷ್ಟೇನಾ?
Yes
ನಾನು 10 ನಿಮಿಷ ಏನಾಗ್ತಾ ಕಣ.
ನೋಡೆ, 47 is.
ಏ ಮಕ್ಕಳು ಜೋಪಾನ ಇರ್ಲಿ, ಮೊಬೈಲ್ ಜೋಪಾನ.
ಇಷ್ಟೊಂದು ಲೈಟ್ ಹಾಕ್ಬಿಟ್ರೆ ಕ್ಯಾಮ್ರಾಗೂ ಗೊತ್ತಾಗಲ್ಲ ಏನ್ ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂತ.
ಆಟ ಸಾಮಾನು ಎತ್ಕೊಂಡೇ ಬರಲ್ಲ. ಯಾರು ಅವನು ಹೊಡ್ಕೊಂಡು ಹೊಡ್ಕೊಂಡು ಹೋಯ್ತಾವ. ರೆಕಾರ್ಡ್ ಆನಲ್ಲ ಆಯ್ತಾ?
ಎಸ್,
ನೋಡಿ, ನಾನೊಂದು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಹುಡುಗಿ ಸಿಕ್ಕಿಲ್ದೆ ಇರೋ ಹುಡುಗ ಬೇಕಾದ್ರೂ ಆಗಿ, ಹುಡುಗಿರ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಿ ಎದೆ ಗುದ್ದ ಹುಡುಗ ಥರ ಮಾತ್ರ ಆಗ್ಬೇಡಿ. ಸಪೋಸ್ ಫಾರ್ ಎಕ್ಸಾಂಪಲ್ ಅಲ್ಲಿ ಹೋಯ್ತಾರ ನಮ್ಮ ಅಣ್ಣ ಈ ಹೇರ್ ಕಟ್ ಮಾಡ್ಸಿರೋನು ಇಂಥ ಬೋಳಿ ಮಗ ಅಂದ್ರೆ ಇರೋ ಬರೋ ಹುಡುಗಿರನ್ನೆಲ್ಲ ಗುತ್ಕೊಂಡ್ ಗುತ್ಕೊಂಡ್ ಹೋಯ್ತಾವನೆ ಅಂತ ನನ್ನ ಮಕ್ಳು ಮಾತ್ರ ಆಗ್ಬೇಡಿ, ರಿಕ್ವೆಸ್ಟ್. ಈ ಸೂರ್ಯಕಾಂತಿ ಚಂದ್ರಕಾಂತಿ ಅಲ್ಲ, ಓಲೆ ಕಡಲೆ ಓಲೆ ಕಾಂತಿ ಹಿಂಗಿರ್ಬೇಕು. ಟ್ರೆಂಡ್ ಅಂದ್ರೆ ಹಿಂಗಿರ್.
ತಿನ್ನುತ್ತಾ ತಿನ್ನುತ್ತಾ ಹಾಡು ಕೇಳಿರೆ, ದೊಡವ ದೊಡವ ಬೇಲು ತಿನ್ನು, ಚಿಕ ಚಿಕ ಟಿಕ್ಕಿ ತಿನ್ನು, ನಮ್ಮಪ್ಪ ರಾಜ ಕಳ್ಳೆಕಾಯಿ ಬೀಜ, ರುಚಿಗೆ ತಿನ್ನುಪ್ಪ, ಇದವರ ತಪ್ಪು, ಬೇಲ್ಪುರಿ ಕಾರದಂತೆ ಸ್ವೀಟನ್ನು ಹಾಕಿದಂತೆ, ಜಾತ್ರೆಯ ರಶ್ಶಿನಲ್ಲಿ ಬೇಲನ್ನು ನೋಡಿದಂತೆ.
30 30 30. ಹೆಂಗಿದ್ರು ಇನ್ನ 1000 ರೂಪಾಯಿದ 500 ರೂಪಾಯಿಗೆ ಆನ್ಲೈನ್ ಹಾಕ್ಸ್ಕೊಂಡ್ ಬಂದಿದ್ದೀನಿ. ಅದು ಇನ್ನೊಂದು
ನಮ್ಮ ಮನೇಲಿ 150 ಕೊಟ್ರು ಅಷ್ಟರಿಂದ ಖರ್ಚು ಮಾಡಿದ್ರೆ ಎಕಡದಲ್ಲೇ ಹೊಡೆಯೋದು.
ಸುಮ್ಮನ್ ಸುಮ್ಮನ್ ಕೇಳ್ತಾ ಇದೀನಿ ನನ್ ಕಣ. ಏನಂತ ಬೈತಾರಲ್ಲ ಇದು,
ಸ್ಟೋರಿಗೆ ಒಂದೆರಡು ಪಿಕ್ಚರ್ಸ್ ತೆಗಿಲ್ಲ.
ಪೌಚ್ ಪ್ಲೇಟ್ಸ್. ಹಾ ಬನ್ನಿ ಸರ್ ಕಳ್ಳೆಕಾಯಿ. ಹೇಳು ಮಾಮ್. ಹಾ ಬನ್ನಿ ಸರ್ ಕಳ್ಳೆಕಾಯಿ.
ನೋಡು, ನಾನು ಹೇಳೋದೇನಂದ್ರೆ, ನಾವು ಅಷ್ಟೊತ್ತಿಂದ ಕಾಮಿಡಿ ಮಾಡಿದ್ವಿ.
ಮಾಡೇ ಇಲ್ಲ.
ಅದೇ ಇದು ಅಟ್ಲೀಸ್ಟ್ ಇದ್ದೇ ಇಟ್ಕೋ, ಕಿವಿಗೆ ಹಾಕೊಳ್ಳೋದು ನಾವು ಇಸ್ಕೋಬೇಕಿತ್ತು ಅಂತ.
ಹಾ
ಕ್ಯಾಮ್ರಾ ಆಫ್ ಇತ್ತು,
ಅದು ನಿನ್ ಕ್ಯಾಮ್ರಾ ಅದೇ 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 ಅಲ್ಲಿಗೆ ಬಂದೆ ನಾನು.
ಅದೇ ಕ್ಯಾಮ್ರಾ ಆಫ್ ಇದ್ದಾಗ ಮಸ್ತ್ ಮಾತಾಡ್ತೀವಿ.
ನಾವು ಕ್ಯಾಮ್ರಾ ಎನಿ ಟೈಮ್ ಆನಲ್ಲಿ ಇಡಕ್ಕೆ ನಮ್ಮ ಬಳಿ ಅಷ್ಟು ಸ್ಟೋರೇಜ್ ಇಲ್ಲ.
ಸ್ಟೋರೇಜ್
ಅಲ್ಲಿ ಎಷ್ಟು ಕೇಳೋಣ.
ಇದ್ರು ಚಾರ್ಜ್ ಇಲ್ಲ.
ಹಾ ಚಾರ್ಜ್ ನನ್ನ ಹತ್ರ ಇದೆ, ಸ್ಟೋರೇಜ್ ಇಲ್ಲ.
ಒಂದ್ ಫೋನಲ್ಲಿ ಸ್ಟೋರೇಜ್ ಇಲ್ಲ,
ಬನ್ನಿ ಸರ್ ವೇಲ್ಪುರಿ.
ಇನ್ನೊಂದು ಫೋನಲ್ಲಿ ಚಾರ್ಜ್ ಇಲ್ಲ.
ಹುಡುಗರು ಐತೆ ಬಂದ್ಬಿಡೋಣ ಸುಮ್ಮನೆ ಸುಮ್ಮನೆ ಕಿರ್ಚಾಡ್ಕೊಂಡು ಹೋಗೋಣ.
ಹುಡುಗರು ಇಲ್ಲ.
ನಮ್ಗೆ ಹುಡುಗರಿಲ್ಲ ಅಲ್ಲ ಅದೊಂದು.
ನೀನ್ ನೆಕ್ಸ್ಟ್ ವೀಕ್ ಬರೋ ಅಷ್ಟ್ರಲ್ಲಿ ಇದ್ದಿರಲ್ಲ. ನೀನ್ ನೆಕ್ಸ್ಟ್ ವೀಕ್ ಬರೋ ಅಷ್ಟ್ರಲ್ಲಿ ಇದ್ದಿರಲ್ಲ.
ಅಲ್ಲ, ಅಮ್ಮನ್ ಕೇಳಿ ದಪ್ಪ ಕಳ್ಳೆಕಾಯಿ ತಗೋಬೇಕಾ ಸಣ್ಣ ಕಳ್ಳೆಕಾಯಿ ತಗೋಬೇಕಾ?
ನನಗೆ ಗೊತ್ತಿಲ್ಲ, ಅದೇನು ಉರ್ದಿರೋದ ಆ ಸೈಡ್ ಇರೋದು.
ದಪ್ಪದೈತೆ ಕಣ, ಸಣ್ಣದೈತೆ, ಹಂಗೆ ಕಾಣಿಸ್ತೈತೆ.
ಹೋಗಿ ಕೀಚೈನ್ ನೋಡೋಣ ಬರೋ.
ನೋಡೋಣ ನೋಡೋಣ, ಕಿಚನ್ ನೋಡೋಣ. ಯಾರಿಗೆ ಕೊಡ್ಬೇಕು?
ಅಲ್ಲ, ಹೆಸರು ಬರ್ಸ್ಕೊಂಡು ನಾನೇ ಇಕ್ಕಳಕ್ಕೆ ನನ್ನ ಹೆಸರು.
2016 ಅಲ್ಲಿ ಇದೆ. ನೀನ್ ಇನ್ನ ಹೆಸರು ಬರ್ಸ್ಕೊಂಡು ಅಕ್ಕಿ ಕಾಳು ಒಳಗಡೆ ಬರ್ಸ್ಕೊಂಡ್ಬಿಟ್ಟು ಹೇಳ್ತೀನಿ ಇನ್ನ.
ಅದನ್ನೇ ನೋಡ್ತಾ ಇದೀನಿ ಇದೆಯಾ ಅಂತ.
ಇಲ್ಲ ಮಾಮ, ನೋಡಲಿ ಇಲ್ಲಿದೆ ನೋಡೋ, ನೀನ್ ಕೇಳಿದ್ದು ಸ್ಪಿನ್ನರ್ದು ಬ್ಯಾಟ್ಸ್ಮನ್ ಎಲ್ಲ ಇದೆ ನೋಡು. 100 ರುಪೀಸ್ ಇರುತ್ತೊಂದು.
ಶಾರ್ಟ ಇರೋದು 100.
ಏ ಅಷ್ಟೇ ಇರುತ್ತೆ ನೋಡ.
ಅದೆಲ್ಲ ಮೈತ್ರಿಲಿ 100 120 ಅಷ್ಟೇ.
ಅದಕ್ಕೆ ಇಲ್ಲೂ 100 ಇರುತ್ತೆ ನೋಡು.
250 ಹೇಳ್ಬಿಟ್ಟು 100 ರೂಪಾಯಿ ತಗೊಂಡೆ.
ಎಷ್ಟು ಬುಕ್ಗಳು ಇವೆಲ್ಲ. ನಾನು ಬುಕ್ ಓದೋಣ ಅಂತ ಡಿಸೈಡ್ ಮಾಡಿದೀನಿ ಇನ್ಮೇಲೆ.
ಯಾಕೋ ಕಂಟೆಂಟ್ ಕ್ರಿಯೇಟರ್ ಇಂದ ರೀಡರ್ ಆಗ್ತಿದ್ಯಾ?
ಅಲ್ಲ ಅದು ನೋಡ್ಬೇಕಪ್ಪ. ಏನ್ ಏನ್ ಯಾವ ಕಂಟೆಂಟ್ ಕ್ರಿಯೇಟ್ ಮಾಡೋರು ಬುಕ್ ಓದಲ್ಲ ಅನ್ಕೊಂಡಿದ್ರ? ಈ ತಾಸ ಹೆವಿ ಹೊಡಿತಿದ್ದೆ ಅವಾಗ, ಟ್ರ್ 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 ಅಂತ. ಇವಾಗ ಬರ್ತಾ ಇಲ್ಲ ಹೊಡಿಯಕ್ಕೆ.
ಗೈಸ್, ಅಣ್ಣಂದು ಯೂಟ್ಯೂಬ್ ಚಾನಲ್ ನಾನೇ ಕ್ರಿಯೇಟ್ ಮಾಡೋದು, ನಾನೇ ಹೆಸರಿಡೋದು. ದಯವಿಟ್ಟು ಕಂಟೆಂಟ್ ಅವನ್ ಹಾಕ್ತಾನೆ.
ಕಂಟೆಂಟ್ ಮಾತ್ರ ನಾನು ಹಾಕೋದು, ಎಡಿಟ್ ನಾನೇ ಮಾಡ್ತೀನಪ್ಪ. ಇವನ್ ಚೆನ್ನಾಗಿ ಮಾಡಲ್ಲ ಅವನು, ನಾ ಮಾಡ್ತೀನಿ, ಟ್ರೈ ಮಾಡ್ತೀನಿ ನಾನು.
ಏಯ್
ನೋಡಲ್ಲ ನೋಡ, ಫೆರಾರಿ ಶೂಸ್ ತಗೊಳ, ಪೂಮಾದ ಐತ್ ತಗೊಳ. ನೋಡಲ್ಲಿ ಪೂಮಾದು ಸೇಮ್ ಕಾಪಿ ಹಂಗೆ, ಪೂಮಾದ ಹಂಗೆ ಇರೋದು.
ನಕನ್ BMW 5,000 ಕೊಟ್ಟು ಇಸ್ಕೊಂಡೆ
ತಲೆ ಮೇಲೆ ಹೊಡೆದಂಗ್ ಮಾಡ್ತಾರೆ. ನೀನ್
ನೋಡು. ಅವ್ನ್ 4K camera ತಗೊಂಡ್ ಹೋಯ್ತವನೆ.
ಯೂಟರ್ನ್ ಕಿದರ್ರೆ
ಹಾ
ಯೂಟರ್ನ್.
ಎಲ್ಲಿ ಇದ್ ತಗೋ ಗೆಣಸ್ ಚಿಪ್ಸ್.
ಓ ಪಬ್ಲಿಕ್ ಟಿವಿ ರಂಗಣ್ಣನ ಕಡೆಯವರು. ಗಾಂಧಿ ಮೈಕ್ ಕೊಟ್ಟಿದ್ರೆ ಮಾತಾಡ್ತಿದ್ನಾ? ಏ ತುಮಕೂರವನೇ, ತುಮಕೂರ್ದಿನಿ, ಕಿತ್ತಿ ಕಿತ್ತಿ ನನ್ನವಳು ತಿನ್ನೋಳ ಹುಡುಗರು. ಇದು ಬರ್ತದೆ ನಮ್ಮ ಕಣ.
ನಕನ್ ಗಾಂಧಿ ತಾತ ಅಲ್ಲಾಡ್ಬಿಟ್ಟ ಶಾಕ್ ಆಗೋಯ್ತು ನನಗೆ ನೋಡಿ.
ಸಿಪ್ಪಿಕಿರ್ತಿ ನನ್ನವಳು ಅಂದಿದ್ದೆ, ಅಣ್ಣನ ಕಾಲ ತಡಿಯಕ್ಕಾಗಿಲ್ಲ. ಲೇ ಸಣ್ಣಕ್ಕೆ ತಿನ್ಕೊಂಡ್ರೆ ಅದಕ್ಕಂತ ಇನ್ನ ಸಣ್ಣಕ್ಕೆ ಇದೀನಿ ಅಂತ ನಾವು. ಯಾಕೆ ಜನರೇ ಅಣ್ಣ? ಮಚ್ಚ ನಮ್ಮ ಅಮ್ಮ ಕಾಲ್ ಮಾಡ್ಬಿಡ್ಲಾ? ಅಮ್ಮ ಪಬ್ಲಿಕ್ ಟಿವಿಯಲ್ಲಿ ಬರ್ತೀನಿ ಇವಾಗ ನೋಡು ಅಂತ.
ನೀನು ಶೂಟೇ ಮಾಡಿಲ್ವಲ್ಲ.
ಏ ಹಂಗ ಹಿಂದೆ ನಿಂತ್ಕೊಂಡಿದ್ದೆ ಕಣ ನಾನು, ತೆಗ್ದಿರ್ತಾರೆ. ನಾನು ಶೂಟ್ ಮಾಡಿ ಪಿಕ್ ಎನಿ 200 ರುಪೀಸ್. ಏನು ಲೆಗ್ಗಿಂಗ್ಸ್
My god,
100 ರೂಪಾಯಿ helmet ಯಾರು ಎತ್ತಿಲ್ಲ.
bike with helmet safe ಆಗೈತೆ.
100 ರೂಪಾಯಿ ಹೆಲ್ಮೆಟ್ ಯಾರು ಎತ್ತಿಲ್ಲ ಬಿಡು. ಆಯ್ತಾ ಹೆಲ್ಮೆಟ್
ರೋಟಿ ಗರ್. ಏ ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬರೋಣ ಕಣ.
ಉತ್ತ ಬಾಳ ಅಲ್ಲಿ ಬಾಳ ಅಂತೆ. ಇವತ್ ಮಾಡಿರೋ ಖರ್ಚನ್ ಸುಧಾರ್ಸ್ಕೊಳಕ್ಕೆ ಇನ್ನ 3-4 ವಾರ, 3-4 ದಿನ ಆಗುತ್ತೆ.
ಇಲ್ಲ, ನಾನು ಒಂದು 300 ರೂಪಾಯಿ ಮಾಡಿದ್ದೀನಿ, ಅದು ಈ ವೀಕ್ ಪೆಟ್ರೋಲ್ಗೆ ಆಗತ್ತೆ.
ನೀನ್ ಮಾಡಿದ್ಯಾ ಬೆಳಗ್ಗೆ ಡ್ಯೂಟಿ ಮಾಡಿ? ಏನಿಲ್ಲ ಮಾಮಿ, ಮಾರಾಟ ಮಾಡೋರ್ಗೆ ಚೆನ್ನಾಗವ್ರೆ, ಅವರಾದ್ರೂ ಬೀಳ್ತಾರೆ, ನಮಗಿಲ್ಲ. ಇದನ್ನ ಹಾಕು,
ಮಾರಾಟ ಮಾಡೋರ ಹತ್ರ ದುಡ್ಡಿದೆ, ನಿನ್ನ ಹತ್ರ ಇಲ್ಲ.
ಇದನ್ನ ಹಾಕಬೇಡ, ಇದನ್ನ ಹಾಕಬೇಡ.
ಸೊ ಇನ್ ಜಸ್ಟ್ 9 minutes ಬಸವನಗುಡಿಯಿಂದ ತಾವರೆಕೆರೆ. ಈಗ ಮನೆ ಹತ್ರನೇ ಇದ್ದೀವಿ, ಮನೆ ಪಕ್ಕದಲ್ಲೇ ಟೀ ಕುಡ್ಕೊಂಡು ಮನೆಗೆ ಹೋಗಿ ಪಾಚ್ಕೊಳ್ಳೋದು. ನಂಗೆ ರೆಕಾರ್ಡ್ ಬರೆಯೋಕಿದೆ, ಅಣ್ಣನ ನಾಳೆ ಎಕ್ಸಾಮ್ ಐತೆ, ಎಕ್ಸಾಮ್ಗೆ ಓದ್ಬೇಕಂತೆ.
ಪರ್ಮಿಷನ್ಸ್ ಐತಲ್ಲ.